ಸರ್ಕಾರಿ ಕಾಮಗಾರಿ ನಿರ್ವಹಿಸುತ್ತಿರುವ ಗುತ್ತಿಗೆದಾರರ ಸಮಸ್ಯೆಗಳ ಕುರಿತು ನಗರದ ಸುದ್ದಿಗೋಷ್ಠಿಯಲ್ಲಿ ಸರ್ಕಾರಿ ಗುತ್ತಿಗೆದಾರ ವಾಹನಗಳಿಗೆ ಪೊಲೀಸರ ಕಿರಿಕಿರಿ ಮಾಡುತ್ತಿದ್ದಾರೆ ಎಂದು North Karnataka Civil Contractor Association ಅಧ್ಯಕ್ಷ ಸುಭಾಷ್ ಪಾಟೀಲ್ ಆರೋಪಿಸಿದರು. ಹಿಂದಿನಿಂದಲೂ ಉತ್ತರ ಕರ್ನಾಟಕಕ್ಕೆ ಎಲ್ಲಾ ವಿಷಯದಲ್ಲೂ ಕೂಡ ಸಾಕಷ್ಟು ಅನ್ಯಾಯವಾಗುತ್ತಾ ಬಂದಿದೆ. ಅದರಿಂದ ಇನ್ನು ಮೇಲಾದರೂ ಕೂಡ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಎರಡನ್ನ ಸರಿಸಮಾನವಾಗಿ ನೋಡಿಕೊಳ್ಳದಿದ್ದ ಪಕ್ಷದಲ್ಲಿ ಉತ್ತರ ಕರ್ನಾಟಕ ಬೇರೆ ರಾಜ್ಯವಾಗುವುದರಲ್ಲಿ ಸಂಶಯವಿಲ್ಲ. ಉತ್ತರ ಕರ್ನಾಟಕದ ಗುತ್ತಿಗೆದಾರರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಅವುಗಳಲ್ಲಿ ಮುಖ್ಯವಾದವುಗಳನ್ನು ತಮ್ಮ ಗಮನಕ್ಕೆ ತರಬಯಸುತ್ತೇವೆ ಎಂದರು. ಉತ್ತರ ಕರ್ನಾಟಕದ ಗುತ್ತಿಗೆದಾರರ ಸುಮಾರು 20,000 ಕೋಟಿ ಹಣ ಸರ್ಕಾರದಲ್ಲಿ ಬಾಕಿ ಇದೆ. ಅದರಲ್ಲಿ ಲೋಕೋಪಯೋಗಿ ಇಲಾಖೆಯ ಸುಮಾರು 4,000 ಕೋಟಿ, ಬೃಹತ್ ನೀರಾವರಿ ಇಲಾಖೆಯ ಸುಮಾರು 5,000 ಕೋಟಿ, ಸಣ್ಣ ನೀರಾವರಿ ಇಲಾಖೆಯ ಸುಮಾರು 2,000 ಕೋಟಿ ಮತ್ತು ಇತರೆ ಎಲ್ಲ ಇಲಾಖೆ ಸೇರಿ ಸುಮಾರು 6,000 ಕೋಟಿ ರೂಪಾಯಿ ಹಣ ಬಾಕಿ ಇರುತ್ತದೆ. ಗುತ್ತಿಗೆದಾರರು ಆರ್ಥಿಕವಾಗಿ ತುಂಬಾ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಬ್ಯಾಂಕಿನ ಸಾಲದ ಬಡ್ಡಿಯನ್ನ ತುಂಬಲಾಗದಕ್ಕೆ ಗುತ್ತಿಗೆದಾರರ ಯಂತ್ರೋಪಕರಣಗಳನ್ನ ಮತ್ತು ಆಸ್ತಿಯನ್ನ ಬ್ಯಾಂಕಿನ ಅಧಿಕಾರಿಗಳು ಮುಟ್ಟುಗೋಲು ಹಾಕಿಕೊಳ್ಳುತ್ತಿದ್ದಾರೆ. ಈ ರೀತಿ ಸಮಾಜದಲ್ಲಿ ಅವಮಾನವಾಗುತ್ತಿರುವುದರಿಂದ ಗುತ್ತಿಗೆದಾರರಿರುವ ಎಲ್ಲಾ ಬಿಲ್ಲುಗಳನ್ನು ಆತ್ಮಹತ್ಯೆ ಮಾಡಿಕೊಳ್ಳುವ ಹಂತಕ್ಕೆ ತಲುಪಿದ್ದಾರೆ. ಅದರಿಂದ ಬಾಕಿ ಪಾವತಿಸುವವರೆಗೂ ಹೊಸ ಟೆಂಡರ್ಗಳನ್ನು ಕರೆಯಬಾರದು ಮತ್ತು ಎಲ್ಲಾ ಗುತ್ತಿಗೆದಾರರಿಗೆ ಇಲ್ಲಿಯವರೆಗೂ ಕೂಡ ಇಲಾಖೆಗಳಲ್ಲಿ ಕಾಮಗಾರಿಯ ಪೂರ್ಣ ಹಣವಿದ್ದರೆ ಮಾತ್ರ ಟೆಂಡರ್ಗಳನ್ನು ಕರೆಯಬೇಕು. ಗುತ್ತಿಗೆದಾರರು ಬಿಲ್ಗಳನ್ನು ಸಲ್ಲಿಸಿದ 60 ದಿನಗಳ ಒಳಗೆ ಗುತ್ತಿಗೆದಾರರಿಗೆ ಹಣ ಪಾವತಿಸಬೇಕು. ಇಲ್ಲವಾದರೆ ಆ ಬಿಲ್ಲುಗಳಿಗೆ ಸರ್ಕಾರ ಬಡ್ಡಿ ಹಾಕಿಕೊಡಬೇಕೆಂದರು. ಇನ್ನು ಮುಖ್ಯ ಸಮಸ್ಯೆ, ಈಗಿನ ನಿಯಮದ ಪ್ರಕಾರ ಭಾರೀ ವಾಹನಗಳು ನಗರದಲ್ಲಿ ಸಂಚರಿಸಲು ಸಮಯ ನಿಗದಿ ಮಾಡಲಾಗಿರುತ್ತದೆ. ಆದರೆ ಸರ್ಕಾರಿ ಕಾಮಗಾರಿ ನಿರ್ವಹಿಸುವ ಗುತ್ತಿಗೆದಾರರು ತಮ್ಮ ಕಾಮಗಾರಿ ಬೇಕಾಗುವ ಸಾಮಗ್ರಿಗಳನ್ನು ಡಾಂಬರ್ ಕಾಮಗಾರಿ ನಿರ್ವಹಿಸುವಾಗ ಪ್ಲಾಂಟ್ನಿಂದ ಡಾಂಬರ್ ಮಿಕ್ಸ್ ಅನ್ನು ಕಾಮಗಾರಿ ಮಾಡುವ ಸ್ಥಳಕ್ಕೆ ಸಾಗಿಸಲು ಟಿಪ್ಪರ್, ಟ್ರಕ್ ಮುಂತಾದ ವಾಹನಗಳನ್ನು ಉಪಯೋಗಿಸುತ್ತಾರೆ. ಈ ವಾಹನಗಳಿಗೆ ನಗರದಲ್ಲಿ ಎಲ್ಲಾ ಸಮಯದಲ್ಲಿ ಸಂಚರಿಸಲು ಪರವಾನಗಿ ನೀಡಬೇಕು. ಏಕೆಂದರೆ ಕೆಲವು ಸರ್ಕಾರಿ ಕಾಮಗಾರಿಗಳು ಅತಿ ಜರೂರಾಗಿ ಮಾಡಿ ಮುಗಿಸಬೇಕಾಗಿರುವುದರಿಂದ ವಾಹನಗಳಿಗೆ ನಿಗದಿತ ಸಮಯದಲ್ಲಿ ಸಂಚರಿಸಬೇಕೆಂಬ ಕಟ್ಟಳೆ ವಿಧಿಸಿದರೆ ಕಾಮಗಾರಿಗಳು ಕುಂಠಿತಗೊಳ್ಳುತ್ತವೆ. ಡಾಂಬರ್ ಕಾಮಗಾರಿ ನಿರ್ವಹಿಸುವಾಗ ಡಾಂಬರ್ ಮಿಕ್ಸ್ ಅನ್ನು ಕಾಮಗಾರಿ ಸ್ಥಳಕ್ಕೆ ತ್ವರಿತವಾಗಿ ಸಾಗಿಸಬೇಕು. ಇಲ್ಲವಾದರೆ ಅದರ ಉಷ್ಣತೆ ಕಡಿಮೆಯಾಗಿ ಕಾಮಗಾರಿ ಗುಣಮಟ್ಟದ್ದಾಗಿರುವುದಿಲ್ಲ. ಈ ವಾಹನಗಳು ಸಂಚರಿಸುವಾಗ ಪೊಲೀಸ್ ಇಲಾಖೆಯವರು ವಾಹನವನ್ನು ತಡೆದು ನಿಲ್ಲಿಸುತ್ತಾರೆ. ಆಗ ಗುತ್ತಿಗೆದಾರರು ಅನಿವಾರ್ಯವಾಗಿ ಅವರಿಗೆ ಹಣ ನೀಡಬೇಕಾಗುತ್ತದೆ. ಹಾಗಾಗಿ ಈ ನಿಯಮ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಟ್ಟಿದೆ. ಸರ್ಕಾರದ ಕಾಮಗಾರಿ ನಿರ್ವಹಿಸುವ ಗುತ್ತಿಗೆದಾರರಿಗೆ ಇಂತಿಷ್ಟು ಅವಧಿಯಲ್ಲಿ ಕಾಮಗಾರಿ ಮುಗಿಸಬೇಕೆಂಬ ನಿಯಮವಿರುತ್ತದೆ. ಅದರಿಂದ ಅವರ ವಾಹನಗಳಿಗೆ ಎಲ್ಲಾ ಸಮಯದಲ್ಲೂ ಕೂಡ ಸಂಚಾರ ಮಾಡಲು ಪರವಾನಗಿ ನೀಡಬೇಕೆಂದರು.
ಇನ್ನು ಗುತ್ತಿಗೆದಾರರು ಲೈಸೆನ್ಸ್ಗಳನ್ನು ನವೀಕರಿಸಿಕೊಳ್ಳುತ್ತಿದ್ದಾರೆ. ಅದರಿಂದ ನವೀಕರಿಸಿಕೊಳ್ಳುವ ಅವಧಿ ಮುಗಿಯುವ ಮೇಲೆ ಸಾಕಷ್ಟು ದಂಡವನ್ನು ಇಲಾಖೆಯವರು ತುಂಬಿಸಿಕೊಡುತ್ತಿದ್ದಾರೆ. ಅದರಿಂದ ಗುತ್ತಿಗೆದಾರರು ಲೈಸೆನ್ಸ್ಗಳನ್ನು ನವೀಕರಿಸಿಕೊಳ್ಳಲು ಅವಧಿ ಮುಗಿದ ನಂತರವೂ ಕೂಡ ಸುಮಾರು 2 ತಿಂಗಳವರೆಗೆ ದಂಡರಹಿತವಾಗಿ ನವೀಕರಿಸಿಕೊಳ್ಳಲು ಪರವಾನಗಿ ನೀಡಬೇಕು. ಹಾಗೆ ಅಲ್ಲಿವರೆಗೆ ಟೆಂಡರ್ಗಳನ್ನು ಭಾಗವಹಿಸಲು ಅನುಕೂಲ ಮಾಡಿಕೊಡಬೇಕಾಗಿ ನಂತರ ಬಂದ ಗುತ್ತಿಗೆದಾರರಿಗೆ ಪ್ರತಿದಿನಕ್ಕೆ 100 ರೂಪಾಯಿಯಂತೆ ಬಡ್ಡಿ ವಿಧಿಸಬೇಕು. ಅಲ್ಲದೆ ಪ್ರಥಮ ದರ್ಜೆ ಲೈಸೆನ್ಸ್ ಅನ್ನು ನವೀಕರಿಸಲು ಈಗ ಹೊಸ ಕಾನೂನು ಜಾರಿಗೆ ಮಾಡಿದ್ದು, ಅದರಂತೆ 75 ಲಕ್ಷ ವಹಿವಾಟು, 25 ಲಕ್ಷದ ಒಂದು ಕಾಮಗಾರಿ ಮಾಡಬೇಕಾಗುತ್ತದೆ. ಇದನ್ನ ಬದಲಿಸಿ ಇದರಲ್ಲಿ ಯಾವುದಾದರೂ ಕೂಡ ಒಂದು ಇದ್ದರೂ ಪ್ರಥಮ ದರ್ಜೆ ಲೈಸೆನ್ಸ್ ನವೀಕರಿಸಬಹುದೆಂದು ತಿದ್ದು ಮಾಡಬೇಕೆಂದರು. ಹಲವು ಕಾಮಗಾರಿಗಳ ಅಂದಾಜು ಪತ್ರಿಕೆ ಒಟ್ಟುಗೂಡಿಸಿ ಸಾಕಷ್ಟು ಕಾಮಗಾರಿಗಳನ್ನು ಪ್ಯಾಕೇಜ್ ಟೆಂಡರ್ ಮಾಡುತ್ತಿದ್ದಾರೆ. ಪ್ಯಾಕೇಜ್ ಟೆಂಡರ್ ಮಾಡುವುದನ್ನು ನಿಲ್ಲಿಸಬೇಕು. ಇದರಿಂದ ಸಾಕಷ್ಟು ಸಣ್ಣ ಸ್ಥಳೀಯ ಗುತ್ತಿಗೆದಾರರಿಗೆ ಅನ್ಯಾಯವಾಗ್ತಿದೆ. ಇದನ್ನೇ ವೃತ್ತಿಯಾಗಿಸಿಕೊಂಡ ಗುತ್ತಿಗೆದಾರರಿಗೆ ಜೀವನ ನಡೆಸಲು ತುಂಬಾ ಕಷ್ಟವಾಗ್ತಿದೆ. ಪ್ಯಾಕೇಜ್ ಟೆಂಡರ್ ಕರೆಯದಂತೆ ಸುತ್ತೋಲೆ ಹೊರಡಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಎಂದರು. ಕೆಲವು ಇಲಾಖೆಗಳಲ್ಲಿ ಹಲವಾರು ವರ್ಷಗಳಿಂದ ಕೆಲವು ಅಧಿಕಾರಿಗಳು ಒಂದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಇದು ಭ್ರಷ್ಟಾಚಾರಕ್ಕೆ ನಾಂದಿಯಾಗಿದೆ. ಅಂತ ಅಧಿಕಾರಿಗಳನ್ನ ಅಲ್ಲಿಂದ ಎತ್ತಂಗಡಿ ಮಾಡಿ ಪ್ರಾಮಾಣಿಕ ಅಧಿಕಾರಿಗಳನ್ನ ಆಯಕಟ್ಟಿನ ಸ್ಥಳಗಳಿಗೆ ನಿಯೋಜಿಸಬೇಕು. ಸರ್ಕಾರಿ ಕಾಮಗಾರಿ ನಿರ್ವಹಿಸುತ್ತಿರುವ ಗುತ್ತಿಗೆದಾರರು ಅತ್ಯಂತ ಕಠಿಣ ಪರಿಸ್ಥಿತಿ ಎದುರಿಸುತ್ತಿರುವ ಕಾರಣ ಗುತ್ತಿಗೆದಾರರನ್ನ ಈ ಸಂಕಷ್ಟದಿಂದ ಪಾರು ಮಾಡಬೇಕೆಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಮಾನೆ, ವಿಎಸ್ ಪಾಟೀಲ್, ಬಸವರಾಜ್ ಹಿರೇಮಠ್, ಅಶ್ಫಾಕ್ ಬೆಟಗೇರಿ ಇದ್ದರು.
ನಮ್ಮ ಗಾಡಿಗಳು ಕೈ ಮಾಡಿದ್ದು ಹಿಡಿದು, ಇಲ್ಲ ಈ ಟೈಮ್ ನೀವು ಬೆಳಗ್ಗೆ ಟೈಮ್ನಾಗ ಇಲ್ಲಿ ಅಡ್ಡಾಡೋಂಗಿಲ್ಲ, ನೀವು ಗಾಡಿ ತಂದಿರಿ ಅಂತ ನಿಂದ್ರಿಸೋದು. ನಿಂದ್ರಿಸಿ ಅವ್ರೇನು ಒಳ್ಳೇದಕ್ಕೆ ನಿಂದ್ರಸಾಕತ್ತಿಲ್ಲ, ಅವ್ರ ಹಪ್ತ ಕೇಳೋದು, ಈ ತಿಂಗಳಿಗೆ ಇಷ್ಟು ಕೊಡ್ರಿ, ಇಲ್ಲ ಹಣ ಕೊಡ್ರಿ, ಇಷ್ಟು ಕೊಡ್ರಿ ಅಂತ ನಮ್ಮ ಗುತ್ತಿಗೆದಾರಿಗೆ ಒತ್ತಾಯ ಮಾಡಕತ್ತಾರ. ಈಗ ಸಾಕಷ್ಟು ಅವ್ರ ಮ್ಯಾಗ ನಮಗೆ ಕಂಪ್ಲೇಂಟ್ ಬಂದಾವ. ಅದಕ್ಕೆ ನಾವು ಇದ್ರ ಬಗ್ಗೆ ಈ ನಮ್ಮ ಮುಖ್ಯಮಂತ್ರಿಗಳಿಗೆ ಬರ್ದೀವಿ, ಆಮೇಲೆ ಗೃಹ ಸಚಿವರಿಗೆ ಬರ್ದೀನಿ, ಆಮೇಲೆ DG and IG Bengaluru ಬರ್ತೀನಿ. ಈಗ ಇಲ್ಲಿ ಲೋಕಲ್ ಕಮಿಷನರ್ಗೂ ಅದನ್ನು ಒಂದು ಲೆಟರ್ ಕೊಟ್ಟು ಅವ್ರಿಗೆ ಭೇಟಿಯಾಗಿ ಈ ಬಗ್ಗೆ ಮಾತಾಡ್ಬೇಕಂತ ವಿಚಾರ ಮಾಡಿದ್ವಿ. ನಮಗೂ ಕಂಪ್ಲೇಂಟ್ ಬಂದಿದ್ದು ಇದು ಗರಗ್ ಪೊಲೀಸ್ ಸ್ಟೇಷನ್ ಕಡೆ ಒಬ್ಬರು ಹಿಡಿದಿದ್ದು, ಆಮೇಲೆ ಇಲ್ಲಿ ಲೋಕಲ್ ಟ್ರಾಫಿಕ್ ಪೊಲೀಸ್ ಹಿಡಿದಿದ್ದು ಕಂಪ್ಲೇಂಟ್ ಬಂದವು ಸದ್ಯಕ್ಕೆ. ಅಂದರೆ ಇನ್ನೂ ಹಪ್ತ ಅಂದರೆ ಏನು ಹಪ್ತ ಕೊಡ್ರಿ ಅಂತ ಇಷ್ಟ ಅಂದಾರ ಅವರು, ಇಷ್ಟೇ ಇಷ್ಟ ಅಂದಿಲ್ಲ. ಅಂದ್ರೆ ಸಣ್ಣ ಪುಟ್ಟ ಅಮೌಂಟ್ ಕೇಳ್ತಾರ. ಒಟ್ಟು ಈಗ ಸದ್ಯಕ್ಕೆ ಒಂದು 5,000 ಕೊಡ್ರಿ, 10,000 ಕೊಡ್ರಿ, ಕೊಟ್ಟು ಹೋಗ್ರಿ, ತಿಂಗಳ ಫಿಕ್ಸ್ ಮಾಡ್ಕೊಡ್ರಿ, ನೀವು ಅಡ್ಡಾಡ್ರಿ ಬೇಕಾರೆ, ಈ ಥರ ನಮಗೆಲ್ಲ ಅವೆಲ್ಲ ಬೇರೆದವರು ಟೆಂಪೋದವರು ಅವ್ರು ಇವರೆಲ್ಲ ಕೊಡ್ತಾರೆ, ಹಿಂಗೇನು ಹೇಳ್ತಾರಂತ ನಮ್ಮ ಕಾಂಟ್ರಾಕ್ಟರ್ ಮುಂದೆ ಅವರೆಲ್ಲ ಕೊಡ್ತಾರೆ, ಆ ಥರ ನೀವು ಒಂದು ಮಾಡಿಬಿಡ್ರಿ, ನಿಮಗೂ ನಾವು ಪರ್ಮಿಷನ್ ಕೊಡ್ತೀವಿ ಅಂತಾರಂತ. ಹೈಯರ್ ಆಫೀಸರ್ಸ್ಗೆ ಈಗ ನಾವು ಗಮನಕ್ಕೆ ತರಬೇಕು, ಯಾಕಂದ್ರೆ ಈಗ ಕೆಳಗಿನವ್ರು ಮಾಡಿರ್ತಾರೆ, ಈಗ ಇನ್ಸ್ಪೆಕ್ಟರ್ ಲೆವೆಲ್ನಾಗ ಕೆಳಗೆ ಇರ್ತೈತಿ ಇದು. ಈಗ ನಾವು ACP ಮತ್ತು DCP, police commissioner ನೋಡೋದು, ಅವ್ರು ಕೇಳಿಲ್ಲ ಅಂದ್ರೆ ಮುಂದೆ ಮ್ಯಾಗ ಬೇರೆ ರಾಜ್ಯ ಆಗ್ಬೇಕಂತ ನಮ್ಮ ಬೇಡಿಕೆ ಯಾಕೈತಂದ್ರೆ, ಅದಕ್ಕೆ ಅವರು ನಮಗೆ ನ್ಯಾಯವಾಗಿ ಏನು ಉತ್ತರ ಕರ್ನಾಟಕದ ಏನು ಪಾಲು ಬರಬೇಕಲ್ಲ, ಗ್ರ್ಯಾಂಟರ್ ಇರ್ಬೋದು, ದುಡ್ಡು ಬರೋದು, ಹಣ ಬಿಡುಗಡೆ ಇರ್ಬೋದು, ಎಲ್ಲ ನ್ಯಾಯವಾಗಿ ನಮ್ಗೆ ಅವ್ರು ಕೊಟ್ಟಂಗೆ ದಕ್ಷಿಣವ್ರು ಕೊಟ್ಟಂಗೆ ಕೊಟ್ಟರೆ ನಮ್ದು ಏನೂ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಅವ್ರು ಎಲ್ಲ ಹಂತದಾಗೂ ಉತ್ತರ ಕನ್ನಡಕ್ಕೆ ಅನ್ಯಾಯ ಮಾಡ್ಕೊಂಡು ಬಂದಾರೆ ಮೊದ್ಲೇಕಿಂದ. ಈ ಬಗ್ಗೆ ನಮ್ಮ ಜನಪ್ರತಿನಿಧಿಗಳು ಏನೂ ಅದ್ರ ಬಗ್ಗೆ ಇದನ್ನು ಚಕಾರ ಎತ್ತಂಗಿಲ್ಲ. ಆ್ಯಕ್ಚುಲಿ ಇವರು ಚಕಾರ ಎತ್ತಬೇಕು. ಯಾಕಂದ್ರೆ ಆ ಕಡೆ ಒಬ್ರು ಯಾರೋ ನಡಳ್ಳಿ ಅಂತ ಒಬ್ರು ಯಾರೋ ಹಿಂದೆ ಇದು ಮಾಡಿದ್ರು, ಅವರು ಇಲ್ಲ ಇದು ಮಾಡ್ಬೇಕು ಉತ್ತರ ಕನ್ನಡಕ್ಕೆ. ಆಮೇಲೆ ಉಮೇಶ್ ಕತ್ತಿ ಅಂತ ಒಬ್ರು ಇದ್ದರು ಮಿನಿಸ್ಟರ್, ಅವರು ಸ್ವಲ್ಪ ಇಲ್ಲ ಉತ್ತರ ಕನ್ನಡ ಬೇರೆ ಮಾಡ್ತೀವಿ ನೀವು ಕೊಡ್ಲಿಕ್ಕೆ ಅಂತ ಅವ್ರು ಮಾಡ್ತಿದ್ರು. ಹಿಂಗೆ ಒಬ್ರಿಬ್ಬರು ಬಿಟ್ಟರೆ ಉಳಿದವರೆಲ್ಲರೂ ತಮ್ಮ ಅನುಕೂಲ ಸಿಂಧು ರಾಜಕಾರಣ ಅಂತಾರೆ, ಆ ಥರ ಮಾಡ್ತಾರೆ. ಈಗ ನಮ್ಮ ಬಗ್ಗೆ ಉತ್ತರ ಕನ್ನಡ ಬಗ್ಗೆ ಕಳಕಳಿ ಇಟ್ಕೊಳ್ಳೋರು ಯಾರಿಲ್ಲ ಈ ಕಡೆ ಭಾಗದಾಗ. ದಕ್ಷಿಣ ಕನ್ನಡದಾಗ ಏನೈತಲ್ಲ, ಅವರು ಅಲ್ಲಿ ರಾಜಕಾರಣಿಗಳು ಇಚ್ಛಾಶಕ್ತಿ ಐತಿ, ಅವರು ಫೈಟ್ ಮಾಡ್ತಾರೆ ತಮ್ಮ ಕ್ಷೇತ್ರಕ್ಕೆ, ತಮ್ಮ ಜಿಲ್ಲೆಗೆ. ಆದ್ರೆ ಈ ಭಾಗದಾಗ ಏನಿಲ್ಲ, ನಾವು ಏನು ಮಾಡಿದ್ರು ನಮ್ಗೆ ಹಣ ಬರ್ಲಿಕ್ಕೂ ಏನು ಕೇಳೋಂಗಿಲ್ಲ ಇವರು, ದುಡ್ಡು ಬರ್ಲಿಕ್ಕೂ ಏನು ಕೇಳೋಂಗಿಲ್ಲ, ಯಾವುದೂ ಕೇಳೋಂಗಿಲ್ಲ. ಹಿಂಗೆ
ಪ್ರತ್ಯೇಕ ಆಗ್ಬೇಕಂತ ಪ್ರತ್ಯೇಕ ನಮ್ಮ ಉತ್ತರ ಕನ್ನಡ ರಾಜ್ಯ.
ಪ್ರತ್ಯೇಕ ನಮ್ಮ ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗಲೇಬೇಕ್ರಿ, ಆದ್ರೆ ಸುಧಾರಿಸೋದು. ಇಲ್ಲಾಂದ್ರೆ ನಮ್ಗೆ ನಾವು ಇಷ್ಟು ವರ್ಷದಿಂದ ನೋಡಿಲ್ಲ. ನಾನು ರಾಜ್ಯದ ಗುತ್ತಿಗೆದಾರ ಸಂಘದಾಗ 16 ವರ್ಷ ಇದ್ದೆ. ಆಮ್ಯಾಗ ಅಲ್ಲಿ ನ್ಯಾಯ ಸಿಗಲಿಲ್ಲ, ನಮ್ಗೆ ಏನೂ ಒಂದು ಸ್ಪಂದನೆ ಇಲ್ಲ, ಈ ಭಾಗಕ್ಕೆ ಏನೂ ಮಾಡೋಕೆ ಮಾಡಲಿಲ್ಲ ಅಂತೇಳಿ ನಾನು ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರ ಸಂಘ ಸ್ಥಾಪನೆ ಮಾಡಿದೆ 2003ರಾಗ. ಅದಕ್ಕೆ ಉತ್ತರ ಕರ್ನಾಟಕ ಬೇರೆ ಆದ್ರೂ ನಮಗೊಂದು ನ್ಯಾಯ ಸಿಗ್ತದೆ ಅಂತ ನನ್ನ ಭಾವನೆ.